ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. cubbon ಪಾರ್ಕ್ನಲ್ಲಿ ಶತಮಾನದಷ್ಟು ಹಳೆಯ ರಾಣಿ victoria ಪ್ರತಿಮೆಗೆ ಹಾನಿ. cubbon park ಅಂದ್ರೆ ಬೆಂಗಳೂರಿಗರಿಗೆ ಅಪರಿಚಿತ. ಇಲ್ಲಿರುವ ರಾಣಿ victoria ಪ್ರತಿಮೆ ಕೂಡ ಅಷ್ಟೇ ಫೇಮಸ್. cubbon ಪಾರ್ಕ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ನಲ್ಲಿ ಈ ಪ್ರತಿಮೆ ಕೂಡ ಒಂದು. ಒಂದು ಶತಮಾನದ ಹಿಂದೆ ಇಲ್ಲಿ ನಿರ್ಮಿಸಲಾಗಿದ್ದ ಪ್ರತಿಮೆಗೆ ಹಾನಿಯಾಗಿದೆ ಎಂದು ವರದಿಯಾಗಿದೆ. ಹೌದು, 1906ರಲ್ಲಿ cubbon ಪಾರ್ಕ್ನ ಈಗಿನ queen ಸರ್ಕಲ್ನಲ್ಲಿ ಸಲ್ಲಿಸಲಾಗಿದ್ದ ರಾಣಿ victoria ಪ್ರತಿಮೆಯ ಕಿರೀಟಕ್ಕೆ ಹಾನಿಯಾಗಿದೆ ಎಂದು ಹಲವರು ದೂರಿದ್ದು, ಈ ಬಗ್ಗೆ ಉದ್ಯಾನದ ನಡಿಗೆದಾರರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಪ್ರತಿಮೆಯ ಕಿರೀಟ ಹಾನಿಯಾಗಿರುವ ಸಂಬಂಧ ನಿಖರ ಕಾರಣ ತಿಳಿದು ಬಂದಿಲ್ಲ. ಈ ಬಗ್ಗೆ ಬೆಂಗಳೂರಿಗರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಮೆಯ ಫೋಟೋ ಹಂಚಿಕೊಂಡು ಈ ಬಗ್ಗೆ ಗಮನ ಹರಿಸುವಂತೆ ಅಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ. ಅಲ್ಲದೆ ಕಿರೀಟ ನಾಪತ್ತೆಯಾಗಿದೆ ಎಂದು ಹೇಳಲಾಗಿದ್ದು, ಇದನ್ನ ಬಿಬಿಎಂಪಿ ಕಮಿಷನರ್ ಹಾಗೂ cubbon park ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. cubbon ಪಾರ್ಕ್ನಲ್ಲಿರುವ ರಾಣಿ victoria ಅವರ ಪ್ರತಿಮೆಯು ಬ್ರಿಟಿಷ್ ಅವಧಿಯ ಭಾರತದಲ್ಲಿ ಸ್ಥಾಪಿಸಲಾದ ರಾಣಿ victoria ಅವರ ಮೂಲ ಪ್ರತಿಮೆಗಳಲ್ಲಿ ಇದು ಕೂಡ ಒಂದಾಗಿದ್ದು, ಇದು ಅವುಗಳ ಮೂಲ ಸ್ಥಳ ಎನ್ನುವ ಐತಿಹ್ಯವಿದೆ. ಜಾರ್ಜ್ ಫೆಡರಿಕ್ ಅರ್ನೆಸ್ಟ್ ಆಲ್ಬರ್ಟ್ ರವರು 1906ರ ಫೆಬ್ರವರಿ 5ರಂದು ಈ ಪ್ರತಿಮೆಯನ್ನ ಅನಾವರಣಗೊಳಿಸಿದ್ರು. ರಾಣಿ ಪ್ರತಿಮೆಯು ತೆರವು ಮಾಡ್ತಿದ್ದಂತೆ ಕಾಣ್ತಿದೆ, ನೈಸರ್ಗಿಕವಾಗಿ ಬಿದ್ದಿಲ್ಲ ಎಂದು ಹಲವರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ ಕಿರೀಟವು 3 ಪೀಸ್ಗಳಾಗಿ ಬಿದ್ದಿರುವುದು ಬೆಳಕಿಗೆ ಬಂದಿದ್ದು, ಅದನ್ನ ತೋಟಗಾರಿಕೆ ಇಲಾಖೆಯು ಸಂಗ್ರಹಿಸಿ ದುರಸ್ತಿ ಕಾರ್ಯ ಆರಂಭಿಸಿದೆ ಅಂತ ಹೇಳಲಾಗ್ತಿದೆ. ಯಾರಾದರೂ ಪ್ರತಿಮೆಗೆ ಹಾರ ಹಾಕಲು ಪ್ರಯತ್ನಿಸಿದಾಗ ಕಿರೀಟ ಬಿದ್ದಿರಬಹುದು ಅಂತಾನೂ ಶಂಕೆ ವ್ಯಕ್ತಪಡಿಸಲಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.